ಈ ದೇಶಕ್ಕಾಗಿ ಹೊರಾಡಿರ್ತಕ್ಕಂತ ಎಲ್ಲ ಮಹನೀಯರನ್ನು ಜಾತಿಯಾಗಿ ನೋಡ್ಬೇಡ್ರಿ ಕರ್ನಾಟಕದ ಜ್ಯೋತಿಯಾಗಿ ನೋಡ್ರಿ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ವೇದಿಕೆ ಮುಖಾಂತರ ಅದಕ್ಕೆ ಹೆಂಗೆ ಅಂತ ಹೇಳಿದ್ರ ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಅವನಿಗಿರ್ಲಿಲ್ಲ ಎಳ್ಳ ಕಾಳಷ್ಟು ಸ್ವಕ್ ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಅವನಿಗೆ ಕಾಳಷ್ಟು ಸೊಕ್ಕು ಅವನ ಕಂಡ್ರ ಸಾಕು ಅವನ ನೋಡಿದ್ರ ಸಾಕು ಇಡೀ ಹೇಳಕ್ ಇಷ್ಟಪಡ್ತೀನಿ ಮುಖಾಂತರ ಅದಕ್ಕೆ ಈ ಹಾಡು ತಮಗೋಸ್ಕರ ಅಪೇಕ್ಷೆ ಮೇರೆಗೆ ಒಳ್ಳೆ ಒಳ್ಳ ಹಾಡು ಹಾಡು ಅಂತಂದು ಎಲ್ಲರಿಗೂ ಮಿರಾಣಗೆ ಹೇಳಕತ್ತಿದಕ್ಕೆ ನಾನು ಇವಾಗ ಇದೇ ಹಾಡನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ ಅದಕ್ಕೆ കൊട്ടെല്ല നിന്നാടീ തന്നെല്ല ബഹുമാനക്ക കൊട്ടല്ല നിന്ന പ്രണ നാടീഗി തന്നെല്ല ബഹുമാന തായി ತಾಯಿಂತಿ ಬರ್ರ ಬಣ್ಣ ಹುಟ್ಟಿ ಸಂಗೊಳ್ಳಿ ರಾಯಣ್ಣ ದೇಶಕ್ಕೆ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಹೆಂಗಿತ ಖಂಡದೆಯ ಕುಂಡಿಗೆ ಪೈಲ್ವಾನ ಹುಟ್ಟಿ ಬರಬೇಕು ನಿನ್ನಂತ ಯದಿವಾನ சிம்சி ஃபர்ச்சான மெருசி தித்தூர கீர்த்தியன கொட்டெல்ல നാടീഗി തന്നെല്ല ബഹുമാന ചെന്നി പടദ മഗന ഉളിച്ചു കിത്തൂറ സംസ്ഥാന ബിർഗാളിട്ടായ കുടുക്കണ ദ കൊട്ടല്ല നിന്ന പ്രണ ನಾಡಿಗೆ ತಂದೆಲ್ಲ ಬಹುಮಾನ ಬಲಕೈ ಬಂಟನಾಗಿ ನಡುದ ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ ಬಲಕೈ ಬಂಟನಾಗಿ ನಡೆದಾನ ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ ಬ್ರಿಟಿಷರಿಗೆ ಮಸದಾನ ಕತ್ತಯಣ ಬ್ರಿಟಿಷರಿಗೆ ಮಸದಾನ ಕತ್ತ ಕೊಟ್ಟೆಲ್ಲ ನಿನ್ನ ಪ್ರಾಣ ಬಹುಮಾನ ದಯವಿಟ್ಟು ತಮ್ಮಲ್ಲಿ ಕೇಳ್ಕೊಳ್ದೆ ಈ ನುಡಿ ನಾ ಈಗೇನ್ ಮಾಡ್ತೇನೆ ಈ ನುಡಿ ಹೆಂಗ್ ವೈರಲ್ ಆಯ್ತು ಅಂತ ಹೇಳಿದ್ರೆ ಮೊನ್ನೆ ಸರಿ ನಮ್ಮ ಆರ್ ಸಿ ಬಿ ಹುಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಕೂಡ ಅದನ್ನ ಅಡಿಟ್ ಮಾಡಿದ್ರು ಮತ್ತೆ ಮೊನ್ನೆ ನಮ್ಮ ಡಿ ಬಾಸ್ ಅವ್ರಿಗೆ ಕೂಡ ವೈರಲ್ ಮಾಡಿದ್ರು ತಮ್ಮಲ್ಲಿ ಕೇಳ್ಕೊಳ್ದಿಷ್ಟೇ ಸಂಗೊಳ್ಳೆ ರಾಯಣ್ಣ ಅವರ ಹುಟ್ಟಿರ್ತಕ್ಕಂಥ ಜಿಲ್ಲೆ ಇದು ಬೆಳಗಾಂ ತಾವೆಲ್ಲರೂ ಕೂಡ ನಾ ಕೇಳಕೊಳ್ದಷ್ಟೇ ರಾಯಣ್ಣ ಅವ್ರಿಗೆ ತಾವು ಮೊಬೈಲಿನ ಒಂದು ಟಾರ್ಚ್ ಜ್ಯೋತಿಯನ್ನ ಬೆಳಗಿಸಬೇಕಂತ ಹೇಳಿ ತಮ್ಮಲ್ಲಿ ಕೇಳಕೊತೀ ಅಣ್ಣ ಇವು ಲೈಟ್ ಬಂದ್ ಮಾಡಿ ಇದು ಒಂದ್ ಇಡ್ರಿ ದಯವಿಟ್ಟು ಎಲ್ಲರ ಕಡೆಗೂ ಮೊಬೈಲ್ ಅದಾವ ಇದು ರಾಯಣ್ಣ ಅವ್ರಿಗೆ ಮುಟ್ಟಿಸ್ಲೇಬೇಕು ನಾವು ಇದನ್ನ ದಯವಿಟ್ಟು ನಾ ಈ ನುಡಿ ಮಾತ್ರ ಈ ಜ್ಯೋತಿ ಮುಖಾಂತರ ಮುಟ್ಟಿಸ್ಬೇಕು ದಯವಿಟ್ಟು ಎಲ್ಲರ ಕಡೆಗೂ ಮೊಬೈಲ್ ಅದಾವ ಎಲ್ಲರೂ ಕೂಡ ದಯವಿಟ್ಟು ನೀವು ಹಚ್ಚದ ಹೊರತು ನಾನು ಹಾಡಕ್ ಹೋಗುದಿಲ್ಲ ರಾಯಣ್ಣ ಅವ್ರಿಗೆ ನಮ್ಮ ಮೊಬೈಲ್ ಟಾರ್ಚ್ ಮೂಲಕ ಎಷ್ಟು ಮಂದಿ ಅಭಿಮಾನಿಗಳಿದಿರಿ ಎಷ್ಟು ಮಂದಿ ದೇಶ ಪ್ರೇಮಿಗಳಿದ್ರಿ ಎಲ್ಲರೂ ಕೂಡ ಮೊಬೈಲ್ ಟಾರ್ಚ್ ಅನ್ನ ಆನ್ ಮಾಡಲೇಬೇಕು ದಯವಿಟ್ಟು ಎಲ್ಲ ನನ್ನ ಮೇಕಳಿ ಊರಿನ ಗ್ರಾಮಸ್ಥರಿಗೂ ತುಂಬ ಧನ್ಯವಾದಗಳು ರಾಯಣ್ಣ ಅಭಿಮಾನಿಗಳಿಗೂ ಧನ್ಯವಾದಗಳು ದೇಶ ಪ್ರೇಮಿಗಳಿಗೂ ಧನ್ಯವಾದಗಳು ಅಂತ ಹೇಳಿದ್ರು ಜೊತೆಗೆ ಅಣ್ಣ ಇನ್ನೂ ಮೊಬೈಲ್ ಇನ್ನೂ ಟಾರ್ಚ್ ಬಂದಿಲ್ಲ ಇಲ್ಲಿ ಮೇಲೆ ಕೂತವ್ರು ಇನ್ನೂ ಹಚ್ಚಿಲ್ಲ ನೀವು ಹಚ್ಚದ ಹೊರತು ನಾ ನೋಡಿ ಸ್ಟಾರ್ಟ್ ಮಾಡೋದೇ ಇಲ್ಲ ದಯವಿಟ್ಟು ನೀವು ಹಚ್ಚರಿ ಈ ಕಾರ್ಯಕ್ರಮ ಫುಲ್ ವೈರಲ್ ಈಗ ಯಾಕೆಂದ್ರೆ ಸಂಗೊಳ್ಳಿ ರಾಯಣ್ಣ ಅವರು ಒಬ್ಬ ದೇಶ ಪ್ರೇಮಿ ಒಬ್ಬ ದೇಶ ಪ್ರೇಮಿಗೆ ನಾವು ಟಾರ್ಚ್ ಹಚ್ಚೋದ್ರಿಂದ ನಮ್ದೇನು ಕಮ್ಮಿ ಆಗಲ್ಲ ಅಲ್ರಿ ನಮಗೋಸ್ಕರ ತಮ್ಮ ಜೀವನವನ್ನೇ ತ್ಯಾಗ ಮಾಡಿರವ್ರು ಅದಕ್ಕೆ ಅದು ಹೆಂಗೈತೆ ಅಂತ ಹೇಳಿದ್ರೆ ಋಣ ಮುಗಿತೇನ ಒಗೆದಾರ ಬಲಿನ ಏನು ಮಾಡ್ಯಾರ ಮೋಸು ಮಾಡಿ ಹಿಡಿದಾರ ನಮ್ಮ ಹುಲಿನ ಋಣ ಮುಗಿತೇನ ಒಗೆದಾರ ಬಲಿನ ಮೋಸ ಮಾಡಿ ಹಿಡಿದಾರ ನಮ್ಮ ಹುಲಿನ ಎಣ್ಣ ಇದರಿಗೆ தோர்சித்த ரேஷ நாடீ தந்தெல்லுமான மனித உட்டுலே ராய நந்தோ சூரியன் கிண மனிதொப்பில ராய

ಇಪ್ಪತ್ತಾರತೋ ಮರಣ ರಾಯಣ್ಣ ಮರಣವಾದಂತ ಒಂದು ಜನವರಿ ಇಪ್ಪತ್ತಾರ ಸತ್ಯದೊಳಗೆ ಬಂತು ಆಗಸ್ಟ್ ಜನನ ಜನವರಿ ಇಪ್ಪತ್ತಾರತ ಮರಣ ಸ್ವಾತಂತ್ರ್ಯೋತ್ಸವ ಹುಟ್ಟಿದ ಸ್ವಾತಂತ್ರ್ಯೋತ್ಸವ ಹುಟ್ಟಿದ ಗಣರಾಜ್ಯೋತ್ಸವ ಕಲ್ಲಾದ ದಿನ ದೇಶಕ್ಕೆ ಕೊಟ್ಟೆಲ್ಲ ನಿಮ್ಮ ನಾಡಿಗೆ ತಂದೆಲ್ಲ ಬಹುಮಾನ ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ ಯಾರು ಮಾಡಿದ್ರು ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ ಸಿನಿಮಾ ಬಂದು ಸಂಗೊಳ್ಳಿ ರಾಯಣ್ಣ ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ ಹಾಡು ಬರೆದು ಕೊಟ್ಟ ರಂಗಣ್ಣ ಹಾಡು ಬರೆದು ಕೊಟ್ಟ ಯಾರು ಬಟ್ಟರು ಹನುಮಂತ ಹಾಡಿದ ಕವನ ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡೀಗಿ ತಂದೆಲ್ಲ ಬಹುಮಾನ